ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಮೊದಲಿಗೆ ಕ್ಷಮೆ ಕೇಳ್ತಿದ್ದೀನಿ, ತುಂಬ ದಿನ ಆಯಿತು ಎಪಿಸೋಡ್ ಹಾಕಿ. ಇನ್ನು ಮುಂದೆ ರೆಗ್ಯುಲರ್ ಎಪಿಸೋಡ್ ಬರುತ್ತೆ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಭಾಗ. ಕರ್ನಾಟಕದ ಕಾಶ್ಮೀರ ಎಂದು ಕರೆಯುವ ಕೊಡಗು ಜಿಲ್ಲೆಯ ಮಡಿಕೇರಿ ಪ್ರಕೃತಿ ಮಾತೆಯನ್ನು ಆಸ್ವಾದಿಸುವುದೇ ಒಂದು ಸುಂದರ. ಬೆಟ್ಟ ಗುಡ್ಡಗಳ ತಪ್ಪಲಿನಲ್ಲಿ ಮಂಜನ್ನು ಹೊದ್ದು ಮಲಗಿದ್ದಾಳೆ ಪ್ರಕೃತಿ ಮಾತೆ. ಅಲ್ಲಿನ ವಾತಾವರಣದಲ್ಲಿ ಮಂಜಿನ ಹನಿಗಳು ಕಣ್ಮನ ಸೆಳೆಯುತ್ತವೆ. ಪ್ರತಿಯೊಂದು ತಾಣವೂ ಕಣ್ಣುಗಳನ್ನು ಸೆಳೆಯುತ್ತಿದ್ದವು. ಅವನ ಒಂದು ಹಿಡಿ ಪ್ರೀತಿಗಾಗಿ ಹಂಬಲಿಸುತ್ತಿದ್ದವಳು ಇಂದು ಪ್ರತಿ ಕ್ಷಣ ಅವನ ಪ್ರೀತಿಯಲ್ಲಿ ಮುಳುಗೇಳುತ್ತಿದ್ದಳು. ಸಿಂಚು, ಸಿಂಚು, ಗಂಟೆ ಎಷ್ಟಾಗಿದೆ ಗೊತ್ತಾ, ಎದ್ದೇಳು ಎಂದರೆ ತನ್ನ ಇನಿಯನ ಎದೆಯನ್ನು ದಿಂಬಾಗಿಸಿ ಮಲಗಿದ್ದವಳಿಗೆ ಇಹದ ಪರಿವೇ ಇಲ್ಲ. ಅವನ ಕೂಗಿಗೆ ಮಿಸುಕಾಡಲಿಲ್ಲ ಹುಡುಗಿ. ಹರವಾದ ಎದೆಯ ಮೇಲೆ ಮಲಗಿದ್ದವಳ ಅಂದವನ್ನು ನೋಡುತ್ತಾ ರಾತ್ರಿ ನಡೆದ ಮೊದಲ ರಾತ್ರಿಯ ಸಿಹಿ ಕ್ಷಣವನ್ನು ನೆನೆದವನ ಮೀಸೆಯಡಿ ನಗು ಮೂಡಿತು. ರಾತ್ರಿ ಅವಳ ಅಂದವನ್ನು ಸೂರೆಗೊಂಡವನು ಈಗ ಅವಳ ಹಣೆಗೆ ಚುಂಬಿಸಿ ಮತ್ತೆ ಎಚ್ಚರ ಮಾಡಲು ನಿಂತಿದ್ದನು. ಸಿಂಚು ಎದ್ದೇಳಮ್ಮ, ಗಂಟೆ 9 ಆಗಿದೆ, ಸ್ನಾನ ಮಾಡಿ ತಿಂಡಿ ತಿಂದು ಸುತ್ತಾಡಿ ಬರೋಣ ಎಂದರೆ, ನನಗೆ ನಿದ್ದೆ ಬರುತ್ತಿದೆ, ಪ್ಲೀಸ್ ಇನ್ನೊಂದು ಸ್ವಲ್ಪ ಹಾಗೆ ಮಲಗಿ ಎಂದರೆ, ಇವಾಗ ನಿದ್ದೆ ಮಾಡಲು ರಾತ್ರಿಯೆಲ್ಲ ಎಲ್ಲಿ ಹೋಗಿದ್ದೆ ಎಂದು ನಗುತ್ತಾ ತುಂಟ ಪ್ರಶ್ನೆಯನ್ನು ಎಸೆದಿದ್ದನು. ಅವನ ಮಾತಿಗೆ ತಟ್ಟನೆ ಕಣ್ಬಿಟ್ಟವಳು ಮಲಗಿದ್ದಲ್ಲಿಂದ ಕಣ್ಣು ಮೇಲೆತ್ತಿ ಗಂಡನನ್ನು ನೋಡಿದರೆ ಕಳ್ಳ ಸೂರ್ಯ ಆಗಲೇ ತುಟಿಯರಳಿಸುತ್ತಿದ್ದನು. ಅವನ ನೋಟಕ್ಕೆ ನೋಟ ಬೆರೆಸಿದವಳಿಗೆ ನಾಚಿಕೆ ಆವರಿಸಿ ಮತ್ತೆ ಅವನ ಎದೆಗೆ ಮುಖ ಹುದುಗಿಸಿದಳು. ರಂಗೇರಿದ ಅವಳ ಮುಖವನ್ನು ನೋಡಿ ಗಲ್ಲ ಹಿಡಿದು, ಯಾಕೆ ಸಿಂಚು ನನ್ನ ಪ್ರಶ್ನೆಗೆ ಉತ್ತರ ನೀಡುತ್ತಿಲ್ಲ ಎಂದನು ಅದೇ ಹುಸಿ ನಗುವಿನಲ್ಲಿ. ಎಂಥ ಪ್ರಶ್ನೆ ಕೇಳ್ತೀರಾ, ನಿಮಗೆ ಗೊತ್ತಿಲ್ವಾ ಎಂದವಳು ಅವನ ಮುಖ ನೋಡುವ ಸಾಹಸ ಮಾಡಲಿಲ್ಲ. ಇನ್ನೂ ಇಲ್ಲೇ ಇದ್ದರೆ ಹೆಚ್ಚು ಕಾಡಿಸುತ್ತಾರೆ ಎಂದರಿತವಳು ನಾನು ಸ್ನಾನ ಮಾಡಿ ಬರ್ತೀನಿ ಎಂದು ಬಚ್ಚಲ ಮನೆ ಹೊಕ್ಕರೆ ಮಡದಿ ಹೋದತ್ತಲೇ ನೋಟ ನೆಟ್ಟು ನಕ್ಕನು. ಊರಿಗೆ ಹೋಗುವುದು ಬೇಡ ಅಂದರೆ ಅಮ್ಮನ ಮನೆಗೆ ಕಳಿಸಲ್ಲ, ಅಪ್ಪ ಅಮ್ಮನ ನೋಡಬೇಕು ಎಂದು ನನ್ನನ್ನೇ ದೂರುತ್ತೀಯ. ಇನ್ನೊಂದು ವಾರ ಊರಲ್ಲಿಯೇ ಇದ್ದು ಬಾ ಎಂದರೂ ಅಲ್ಲಿ ಇರದೆ ನನ್ನ ಜೊತೆ ಬಂದಿದ್ದೀಯ, ನಿನ್ನನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟವಾಗಿದೆ ಎಂದು ಹೇಳುತ್ತಾ ಒಂದೇ ಸಮ ಹೆಂಡತಿಯನ್ನು ದೂರುತ್ತಿದ್ದನು. ಅದು ಅಕ್ಕ ಬಾವ ಊರಿಗೆ ಹೋಗ್ತಾರೆ, ನೀವು ಒಬ್ಬರೇ ಇರುತ್ತೀರಾ ಎಂದು ಬಂದೆ ಎಂದರೆ, ಅದು ನೀನು ಮೇಲ್ನೋಟಕ್ಕೆ ಕೊಡುವ ಕಾರಣ ಅಂತ ಗೊತ್ತು. ಮದುವೆ ದಿನದಿಂದಲೂ ನಿನ್ನ ಮುಖದ ಮೇಲೆ ತೋರಿಕೆಯ ನಗುವಿತ್ತಷ್ಟೆ. ನಾನು ನಿನ್ನೆ ಮೊನ್ನೆಯಿಂದ ನಿನ್ನನ್ನು ನೋಡ್ತಿಲ್ಲ. ಇಷ್ಟು ವರ್ಷದಲ್ಲಿ ಯಾವಾಗ ಹೇಗಿರ್ತೀಯ ಎಂದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಏನಾಯಿತು ಹೇಳು ಎಂದನು. ಅಣ್ಣನ ಮದುವೆ ಮದುವೆ ಎಂದು ಖುಷಿಯಲ್ಲಿ ಓಡಾಡುತ್ತಿದ್ದವಳು ಇದ್ದಕ್ಕಿದ್ದ ಹಾಗೆ ಮಂಕಾಗಿರುವುದನ್ನು ಗಮನಿಸಿದರೂ ಈಗ ಕೇಳುವುದು ತರವಲ್ಲ ಎಂದು ಸುಮ್ಮನಿದ್ದವನು ಈಗ ಹೆಂಡತಿಯನ್ನು ಕಾರಣ ಹೇಳುವವರೆಗೂ ಬಿಡನವ.
ಹಾಗೇನಿಲ್ಲ, ಸ್ವಲ್ಪ ಸುಸ್ತಿತ್ತು, ಹಾಗಾಗಿ ಮಂಕಾಗಿದ್ದೆ ಎಂದು ಹಾರಿಕೆಯ ಉತ್ತರ ನೀಡಿ ಅಲ್ಲಿಂದ ಹೊರಡಲನುವಾದರೆ ಅವಳ ಕೈ ಹಿಡಿದವನು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು ಎಂದರೆ ಅವನ ಕಣ್ಣಿಗೆ ನೋಟ ಬೆರೆಸಿ ಸುಳ್ಳು ಹೇಳಲಾಗದೆ ಅವನ ಎದೆಗೊರಗಿದವಳ ಕಣ್ಣಿನಿಂದ ಕಂಬನಿ ಜಾರಿದವು. ಚಿನ್ನು, ಏನಾಯ್ತು? ನೀನು ಏನೂ ಹೇಳದೆ ಹೀಗೆ ಅಳುತ್ತಿದ್ದರೆ ನನಗೇನು ಗೊತ್ತಾಗಬೇಕು ಎಂದು ಅವಳ ತಲೆ ನೀವಿದರೆ, ಅದು ಅಣ್ಣನ ಮದುವೆಗೆ ಬಂದಿದ್ದ ಊರಿನವರು ಮದುವೆಯಾಗಿ ವರ್ಷವಾಯಿತು, ಏನು ಸಿಹಿ ಸುದ್ದಿ ಇಲ್ವಾ ಎಂದು ಮಗುವಿನ ಬಗ್ಗೆ ಕೇಳಿದರು, ಅದಕ್ಕೆ ನನಗೆ ಬೇಜಾರಾಯಿತು ಎಂದು ಮೂಗನ್ನು ಸರ್ ಸರ್ ಎಂದು ಎಳೆಯುತ್ತಾ ಹೇಳಿದವಳ ಮಾತನ್ನು ಕೇಳಿದವನು ಒಡನೆಯೇ ನಕ್ಕು ಬಿಟ್ಟನು. ಅವನ ನಗು ನೋಡಿ ಕೋಪಗೊಂಡವಳು, ನಾನೇನು ಕಾಮಿಡಿ ಮಾಡ್ತಿದ್ದೀನಾ, ನಗುತ್ತಿದ್ದೀರಲ್ಲ, ನಾನು ಬೇಜಾರಿನಲ್ಲಿದ್ದರೆ ನಿಮಗೆ ನಗು ಅಲ್ವಾ ಎಂದು ಮುಖ ಊದಿಸಿದಳು. ನಗದೆ ಇನ್ನೇನು ಮಾಡಲಾಗುತ್ತದೆ? ಮದುವೆಯಾಗಿ 10 ವರ್ಷ ಆಗಿರುವ ಹಾಗೆ ಅವರು ಹೇಳಿದ್ದಕ್ಕೆ ಬೇಜಾರು ಮಾಡಿಕೊಂಡು ಬಂದು ಇಲ್ಲಿ ಅಳುತ್ತಿದ್ದೀಯಾ? ನಮಗೆ ಈಗಲೇ ಮಕ್ಕಳು ಬೇಡ ಎಂದು ಹೇಳಿ ಬರಬಹುದಿತ್ತು ಎಂದನು. ಹಾಗೆ ಹೇಳುವುದು ನೀವು ಹೇಳಿದಷ್ಟು ಸುಲಭವಲ್ಲ. ಆದರೆ ನನಗೆ ಬೇಜಾರಾಗಿದ್ದು ಅವರ ಮಾತಿನಿಂದಲ್ಲ, ನಿಮಗೆ ಮಕ್ಕಳ ಮೇಲಿನ ಅಸಡ್ಡೆಯಿಂದ. ನಾನು ಮಕ್ಕಳ ಬಗ್ಗೆ ಮಾತನಾಡಿದರೆ ನಿಮಗೆ ಕೋಪ ಬರುತ್ತದೆ, ಅದಕ್ಕೆ ಬೇಜಾರಾಯಿತು ಎಂದಳು. ಮನದಲ್ಲಿ ಎಷ್ಟೇ ನೋವಿದ್ದರೂ ಯಾರಲ್ಲಿಯೂ ಹೇಳದೆ ಒಬ್ಬನೇ ತಿನ್ನುತ್ತಿದ್ದಾನೆ. ಮಡದಿಗೆ ಈ ವಿಷಯ ತಿಳಿದರೆ ಅದನ್ನು ಅವಳು ಹೇಗೆ ಸ್ವೀಕರಿಸುತ್ತಾಳೋ ಎನ್ನುವ ಭಯ ಒಂದು ಕಡೆಯಾದರೆ, ದಿನೇ ದಿನೇ ಮಕ್ಕಳು ಬೇಕೆನ್ನುವ ಅವಳ ಬಯಕೆ ಹೆಚ್ಚುತ್ತಲೇ ಇತ್ತು. ಅವಳ ಮಾತಿಗೆ ಮರುತ್ತರಿಸಲು ಆಗದೆ ಒದ್ದಾಡಿದವನು ಆಫೀಸಿಗೆ ಒಂದು ಕರೆ ಮಾಡಿ ಬರ್ತೀನಿ ಎಂದು ಅಲ್ಲಿಂದ ಹೊರಟಿದ್ದನು. ಅವನ ಈ ನಡವಳಿಕೆಯೇ ಚಿನ್ನುಗೆ ಅನುಮಾನ ಹುಟ್ಟಿಸಿತು. ಅವನ ಹೆಜ್ಜೆಯ ಜೊತೆ ಹೆಜ್ಜೆ ಬೆಸೆದು ದಾರಿ ಸಾಗುತ್ತಿದ್ದವಳಿಗೆ ಆ ಪಯಣ ಹಿತವೆನಿಸಿತು. ಕೈಗೆ ಕೈ ಬೆಸೆದು ಅವನ ಜೊತೆಯಲ್ಲಿ ನಡೆಯುವಾಗ ಆ ಗಳಿಗೆ ಹಿತವೆನಿಸಿತು. ತಿಂಡಿ ತಿಂದವರು ಪ್ರಕೃತಿ ಮಾತೆಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಲು ರಸ್ತೆಯಲ್ಲಿ ಇಬ್ಬರು ನಡೆದೇ ಬರುತ್ತಿದ್ದರು. ಸೂರ್ಯ, ನಿಮ್ಮನ್ನು ಒಂದು ಮಾತು ಕೇಳಬೇಕಿತ್ತು ಎಂದಳು. ಅದೇನು ಕೇಳು, ಹೇಳ್ತೀನಿ ಎಂದನು. ಅದು ಆಸ್ತಿ ಬಗ್ಗೆ ಏನು ಯೋಚನೆ ಮಾಡಿದ್ರಿ ಎಂದು ಅಂಜಿಕೆಯಲ್ಲಿಯೇ ಕೇಳಿದಳು. ನಿನ್ನ ಆಸ್ತಿ ಬಗ್ಗೆ ಯೋಚನೆ ಮಾಡಲು ನಾನ್ಯಾರು? ನಿನ್ನ ಆಸ್ತಿ ನಿನ್ನ ಇಷ್ಟ, ನೀನೇನು ಮಾಡ್ತೀಯೋ ಅದು ನಿನಗೆ ಬಿಟ್ಟಿದ್ದು. ಆದರೆ ಅದು ನಿನ್ನ ಹೆಸರಿನಲ್ಲಿ ಇರಬಾರ್ದು ಅಷ್ಟೆ. ನಮ್ಮ ನೆಮ್ಮದಿಯ ಜೀವನಕ್ಕೆ ಆಗುವಷ್ಟು ಅಪ್ಪ ಮಾಡಿರುವ ಜಮೀನು, ತೋಟ ಇದೆ. ಅಲ್ಲದೆ ನಾನು ಕಷ್ಟಪಟ್ಟು ಓದಿ ಗಿಟ್ಟಿಸಿಕೊಂಡಿರುವ ಕೆಲಸ ಇದೆ. ನಮ್ಮ 4 ಜನರ ಪುಟ್ಟ ಸಂಸಾರ ನೆಮ್ಮದಿಯ ಜೀವನಕ್ಕೆ ಇಷ್ಟು ಸಾಕು. ನಾನು ಕೆಲಸ ಬಿಟ್ಟು ಊರಿಗೆ ಹೋದರೂ ನಮ್ಮ ಜಮೀನಿನಲ್ಲಿ ಕೆಲಸ ಮಾಡಿ ಜೀವನ ನಡೆಸಬಹುದು. ಅಷ್ಟೇ ಅಲ್ಲ, ನಿನ್ನನ್ನು ಕೂಡ ಕೆಲಸಕ್ಕೆ ಹೋಗು ಎಂದು ಬಲವಂತ ಮಾಡುವುದಿಲ್ಲ. ನಿನಗಿಷ್ಟ ಇದ್ದರೆ ಕೆಲಸಕ್ಕೆ ಹೋಗಬಹುದು, ಇಲ್ಲದಿದ್ದರೆ ಮನೆಯಲ್ಲಿಯೇ ಇರಬಹುದು. ನಿನ್ನ ಆಸ್ತಿಯ ಮೇಲೆ ನನಗೆ ಯಾವ ಆಸೆಯಾಗಲಿ ಹಕ್ಕಾಗಲಿ ಇಲ್ಲ. ನೀನು ಆಸ್ತಿಯನ್ನು ಏನು ಮಾಡಿದರೂ ನನಗೆ ಸಂತೋಷ ಎಂದನು.
ಅವನ ಸರಳ ವ್ಯಕ್ತಿತ್ವದಿಂದಲೇ ಅವಳ ಮನಸ್ಸನ್ನು ಗೆದ್ದ ಸೊಗಸುಗಾರನವ. ಅವನು ಮಾತನಾಡುವುದನ್ನು ಅದ್ಭುತ ನೋಡುವಂತೆ ನೋಡುತ್ತಿದ್ದವಳನ್ನು ಏನಾಯ್ತು, ಯಾಕೆ ಹಾಗೆ ನೋಡ್ತಿದ್ದೀಯಾ ಎಂದು ಎಚ್ಚರಿಸಿದನು. ತಲೆಯನ್ನು ಅಡ್ಡಡ್ಡ ಆಡಿಸಿದವಳು ಸನ್ನೆಯಲ್ಲಿಯೇ ಏನಿಲ್ಲ ಎಂದು ತೋಳು ಹಿಡಿದು ಅವನ ಭುಜಕ್ಕೆ ಒರಗಿದಳು. ಸೂರ್ಯ ಮತ್ತು ಸಿಂಚನ ಒಂದು ವಾರ ಸುತ್ತಾಡಿ ತಮ್ಮ ಊರಾದ ಸೋಲೂರಿಗೆ ಬಂದಿದ್ದರು. ಬೆಳಗಿನ ಜಾವ 5 ಗಂಟೆಯ ಮುಂಜಾನೆಯ ಸಮಯಕ್ಕೆ ಎಚ್ಚರವಾದವನಿಗೆ ಆಶ್ಚರ್ಯವಾಯಿತು. ಗಂಟೆ 8ಆದರೂ ತನ್ನ ಎದೆಯ ಮೇಲಿಂದ ಏಳದವಳು ಇಂದು ಆಗಲೇ ಎದ್ದು ಹೊರ ಹೋಗಿದ್ದಳು. ಇಲ್ಲೇ ಎಲ್ಲೋ ಹೊರ ಹೋಗಿರ್ತಾಳೆ, ಬರ್ತಾಳೆ ಎಂದುಕೊಂಡು ಮಲಗಿದವನು ಅರ್ಧ ತಾಸಾದರೂ ಕೋಣೆಗೆ ಮಡದಿ ಬರದಿರುವುದನ್ನು ನೋಡಿ ಅವನೇ ಎದ್ದು ಹೊರಬಂದನು. ಹೊರಬಂದವನು ಮಡದಿಯ ಅವತಾರ ನೋಡಿ ಅಲ್ಲೇ ಕೈ ಕಟ್ಟಿ ಆಶ್ಚರ್ಯದಲ್ಲಿ ನೋಡುತ್ತಾ ನಿಂತನು. ಸಿಂಚನ, ಏನಿದು ಇಷ್ಟು ಬೇಗ ಯಾಕೆ ಎದ್ದಿದ್ದೀಯಾ? ಅಲ್ಲದೆ ಈ ಚಳಿಯಲ್ಲಿ ನನ್ನ ಜೊತೆಗೆ ಕೆಲಸ ಮಾಡ್ತಿದ್ದೀಯಾ? ನನಗೆ ಅಡುಗೆಗೆ ಸಹಾಯ ಮಾಡಿದರೆ ಸಾಕು, ಅದು ಬಿಟ್ಟು ನಿನಗೆ ಒಂದು ದಿನವೂ ಸಗಣಿ ಮುಟ್ಟಿ ಅಭ್ಯಾಸ ಇಲ್ಲ, ಅಂಥದ್ರಲ್ಲಿ ಸಗಣಿ ಬಾಚುತ್ತಿದ್ದೀಯಾ? ನೀನು ಒಳಗೆ ಹೋಗು ಎಂದು ಅನ್ನಪೂರ್ಣ ಹೇಳಿದರು. ಅಮ್ಮ, ನಾನು ಯಾವಾಗ ಇದನ್ನೆಲ್ಲ ಕಲಿಯುವುದು? ನಾನು ಮಾಡ್ತೀನಿ, ನನಗೆ ಈ ಕೆಲಸ ಮಾಡಲು ಇಷ್ಟ ಎಂದು ಹೇಳುತ್ತಾ ಕೊಟ್ಟಿಗೆಯನ್ನೆಲ್ಲ ಗುಡಿಸಿ ಕಸವನ್ನೆಲ್ಲ ಒಂದು ಟಬ್ನಲ್ಲಿ ಹಾಕುತ್ತಿದ್ದಳು ಸಿಂಚನ. ಬೆಳಿಗ್ಗೆ ಬೇಗ ಎದ್ದವಳೇ ಅನ್ನಪೂರ್ಣ ಅವರ ಜೊತೆ ಸೇರಿ ಹಸುಗಳೆಲ್ಲವನ್ನು ಆಚೆಗೆ ಕಟ್ಟಿ ಕೊಟ್ಟಿಗೆಯನ್ನೆಲ್ಲ ಗುಡಿಸುತ್ತಿದ್ದಳು. ಸ್ವಲ್ಪವೂ ಅಸಹ್ಯ ಪಡದೆ ಸಗಣಿಯನ್ನು ಬಾಚುತ್ತಿದ್ದ ಮಡದಿಯನ್ನು ನೋಡುತ್ತಿದ್ದವನು, ಅಮ್ಮ, ನಿನ್ನ ಜೊತೆ ಹಸ ಮೇಯಿಸಲು ಒಳ್ಳೆಯ ಪಾರ್ಟ್ನರ್ ಸಿಕ್ಕಿದ್ದಾಳೆ, ನಿನಗೂ ಕೆಲಸ ಕಮ್ಮಿಯಾಯಿತು, ಮಾಡಲಿ ಬಿಡು ಎಂದು ಕೈಕಟ್ಟಿ ಹೇಳಿದನು. ಓ, ನನಗೆ ಹಸ ಮೇಯಿಸಲು ಬರಲ್ಲ ಎಂದು ಹೇಳ್ತಿದ್ದೀರಾ ಎಂದು ಗಂಡನಿಗೆ ಹೇಳಿದವಳು, ಅಮ್ಮ, ಇವತ್ತು ಹಸ ಮೇಯಿಸಲು ನನ್ನನ್ನು ಕರ್ಕೊಂಡು ಹೋಗಿ, ನಾನೇ ಅದಕ್ಕೆ ಮೇಯಿಸುತ್ತೇನೆ ಎಂದಳು. ಅದರ ಬಾಯಿ ಹಿಡಿದು ಮೇಯಿಸುತ್ತೀಯ ಅಲ್ವಾ ಎಂದು ನಗುತ್ತಾ ಹೇಳಿದನು. ಸಿಂಚನಾಳಿಗೆ ಹಳ್ಳಿಯ ಬಗ್ಗೆ ದನಕರುಗಳ ಬಗ್ಗೆ ಗೊತ್ತಿಲ್ಲ ಎಂದು ತಿಳಿದರೂ ಸಹ ಅವಳನ್ನು ಕಾಡಿಸಲು ನಿಂತಿದ್ದ. ಹೌದು ಮತ್ತೆ, ಬೇಕಿದ್ರೆ ನೀವೇ ಬಂದು ನೋಡಿ ಹಸುವಿನ ಬಾಯಿ ಹಿಡಿದು ನಾನು ಹೇಗೆ ಅದನ್ನು ಮೇಯಿಸುತ್ತೇನೆ ಎಂದರೆ ಅವಳ ಮಾತಿಗೆ ಅನ್ನಪೂರ್ಣ ಅವರು ಹಣೆ ಬಡಿದು ನಕ್ಕರೆ, ಅಮ್ಮ, ನಿನ್ನ ಸೊಸೆ ಹಸುವಿನ ಬಾಯಿ ಹಿಡಿದು ಮೇಯಿಸುವುದನ್ನು ನಾನು ವಿಡಿಯೋ ಮಾಡುತ್ತೇನೆ ಎಂದು ಹೇಳಿ ನಗುತ್ತಿದ್ದನು. ಏನೋ ಸೂರ್ಯ ನಿಂದು, ಪಾಪ ಆ ಮಗುಗೆ ಹಸು ಹೇಗೆ ಮೇಯುತ್ತದೆ ಎಂದೇ ಗೊತ್ತಿಲ್ಲ. ಆದರೂ ಒಂದು ದಿನವೂ ಸಗಣಿ ಮುಟ್ಟದವಳು ಉತ್ಸಾಹದಿಂದ ಇಷ್ಟೆಲ್ಲ ಕೆಲಸ ಮಾಡುತ್ತಿದ್ದಾಳೆ. ಸಿಟಿಯಲ್ಲಿ ಬೆಳೆದರೂ ನಮ್ಮ ಹಳ್ಳಿಗೆ ಹೊಂದಿಕೊಂಡು ಹೋಗುತ್ತಿದ್ದಾಳೆ. ಅಂಥವಳನ್ನೇ ಆಡಿಕೊಳ್ಳುತ್ತೀಯಾ ಎಂದು ಅಲ್ಲಿಗೆ ಬಂದ ಧರ್ಮೇಗೌಡರು ಮಗನನ್ನು ಗದರಿದವರು, ಅವ್ವ ಸಿಂಚನ, ನನ್ನ ಮಗ ಸಿಟಿಗೆ ಹೋದಾಗಿನಿಂದಲೂ ಈ ಎಲ್ಲ ಕೆಲಸ ಮಾಡದೆ ಸೋಂಬೇರಿಯಾಗಿದ್ದಾನೆ. ಅವನೇ ಸಗಣಿ ಬಾಚುತ್ತಾನೆ, ನೀನು ಒಳಹೋಗಿ ಟೀ ಮಾಡಿಕೊಡು ಎಂದರು. ಹೆಂಡತಿಯನ್ನು ಕಾಡಿಸಲು ಹೋದವನಿಗೆ ಎಲ್ಲರ ಮುಂದೆ ಅವನಿಗೆ ಮಂಗಳಾರತಿ ಮಾಡಿದರು ಧರ್ಮೇಗೌಡರು. ಮುಂದುವರಿಯುವುದು. ಧನ್ಯವಾದಗಳು.